ಒಂದು ಮಕ್ಕಳಿಗೆ ಊಟ, ಬಟ್ಟೆ ಮತ್ತು ಪುಸ್ತಕ, ಯೂನಿಫಾರ್ಮ್ ಎಲ್ಲವನ್ನು ಕೊಟ್ಟು ಕೊಡ್ತಾ ಇದ್ರು ಸಹ ಸರಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ವಿದ್ಯಾಭ್ಯಾಸ ಮಕ್ಕಳಿಗೆ ಸಿಗ್ತಾ ಇರ್ತಕ್ಕ ಸಿಗ್ತಾ ಇಲ್ಲ ಎಂಬತಕ್ಕಂಥ ಭಾವನೆ ಪೋಷಕರಲ್ಲಿ ಬಂದು, ನೀವು ಎಷ್ಟೇ ಒಂದು ಆರ್ಥಿಕವಾಗಿ ಹಿಂದುಳಿದಿದ್ರು ಮುಂದುವರೆದಿದ್ರು ನಿಮ್ಮ ಮಕ್ಕಳನ್ನ ಇಂಥ ಒಂದು ಖಾಸಗಿ ಶಾಲೆಗಳಿಗೆ, ಜ್ಞಾನವಾಹಿನಿ ಶಾಲೆ ಇಂಥ ಶಾಲೆಗಳಿಗೆ ಕಳಿಸ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ನಿಮಗೆ ನಿಮ್ಮ ಮಕ್ಕಳ ಮೇಲೆ ಎಷ್ಟೊಂದು ಆಸಕ್ತಿ ಇದೆ. ನಮ್ಮ ಮಕ್ಕಳು ಚೆನ್ನಾಗಿ ಓದ್ಲಿ, ಅವರು ಮುಂದೆ ಬಂದು ಒಳ್ಳೆಯ ವಿದ್ಯಾರ್ಥಿಗಳಾಗ್ಲಿ, ಸಮಾಜ ಸೇವೆಗೆ, ದೇಶಕ್ಕೆ ಸೇವೆ ಸಲ್ಲಿಸತಕ್ಕಂಥ ಮಕ್ಕಳಾಗ್ಲಿ ಎಂಬತಕ್ಕಂಥ ಭಾವನೆ ನಿಮ್ಮಲ್ಲಿ ಬಂದಿರತಕ್ಕಂಥದ್ದು ಬಹಳ ಸಂತೋಷ. ನಾವು ಓದ್ತಾ ಇದ್ದಾಗ, ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇದ್ದಾಗ, ಶಾಲೆ ತಂದೆ ತಾಯಿ ಶಾಲೆ ಕಳಿಸ್ಬಿಟ್ರೆ ಪೋಷ ಇದು ಶಾಲೆಯಲ್ಲಿರ್ತಕ್ಕಂಥ ಒಂದು ಶಿಕ್ಷಕರೇ ಎಲ್ಲಾ ಜವಾಬ್ದಾರಿ. ಅವರ ಆರೋಗ್ಯ ಆಗಲಿ, ಬಟ್ಟೆ ಬರೆ ಆಗಲಿ, ವಿದ್ಯಾಭ್ಯಾಸ ಆಗಲಿ, ಎಲ್ಲವನ್ನು ಅವರೇ ನೋಡ್ಕೋಬೇಕು ಎಂಬತಕ್ಕಂಥ ಭಾವನೆ ಇತ್ತು. ಆದ್ರೆ ಈಗ ಹೊಸದಾಗಿ ಈ ಒಂದು ಪ್ರೈವೇಟ್ ಶಾಲೆಗಳು ಪ್ರಾರಂಭ ಆದ ಮೇಲೆ ಎಲ್ಲಾ ಒಂದು ಹೊಣೆಯನ್ನ ಒಂದು ಪೋಷಕರಾಗಿರ್ತಕ್ಕಂಥ ನೀವು ಶಿಕ್ಷಕರಿಗೆ ಅರ್ಧ ಭಾಗ ವಿದ್ಯಾಭ್ಯಾಸವನ್ನು ನಡೆಸ್ತಕ್ಕಂಥ ಹೊಣೆಯನ್ನು ಕೊಟ್ಟು ಮಕ್ಕಳನ್ನ ಕರ್ಕೊಂಡು ಬರುವಾಗ ಶಾಲೆ ತಗೊಂಡು ಮಕ್ಕಳನ್ನ ಒಂದು ಜಾಗೃತಿಯಿಂದ ಮನೆ ಕರ್ಕೊಂಡು ಹೋಗಿ, ಈ ದಿವಸ ನಿಮ್ಮ ಶಿಕ್ಷಕರು ಯಾವ ರೀತಿಯಾಗಿ ವಿದ್ಯಾಭ್ಯಾಸ, ಯಾವ ಸಂದರ್ಭದಲ್ಲಿ ನಿಮಗೆ ಏನೇನು ವಿದ್ಯಾ ಪಾಠವನ್ನು ಹೇಳ್ಕೊಟ್ಟಿದ್ದಾರೆ ಅಂತ ಪರಿಶೀಲನೆ ಮಾಡ್ತಕ್ಕಂಥ ಭಾವನೆ ನಿಮ್ಮಲ್ಲಿ ಬಂದಿದೆ. ಹಿಂದಿನ ವಿದ್ಯಾಭ್ಯಾಸಕ್ಕೆ ಈಗಿನ ವಿದ್ಯಾಭ್ಯಾಸಕ್ಕೆ ಹೋಲಿಸಿದ್ರೆ ನೀವು ಮಕ್ಕಳ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸ್ತಾ ಇದ್ದೀರಾ. ಆದ್ರೆ ಶಾಲೆಯ ಶಿಕ್ಷಕರ ಒಂದು ಅರ್ಧ ಭಾಗ ವಿದ್ಯಾಭ್ಯಾಸವನ್ನ ಮನೆಯಲ್ಲೇ ನೀವು ಮಾಡಿಸ್ತಾ ಇದ್ದೀರಾ. ಅದು ಬಹಳ ಸಂತೋಷದಾಯಕವಾಗಿರ್ತಕ್ಕಂಥದ್ದು. ಮತ್ತು ಈಗ ತಾನೇ ಅದಕ್ಕೆ ಕಾರಣ, ಈಗ ತಾನೇ ನಮ್ಮ ಈ ಆಡಳಿತ ಮಂಡಳಿಯವರು ಈ ತಹಸೀಲ್ದಾರ್ ಆಗಿದ್ದಂತ ಗೀತಾ ಅವರನ್ನ ಸನ್ಮಾನ ಮಾಡಿದ್ರು. ಅವರು ಈ ತಾಲೂಕಿನವರೇ. ನಮ್ಮ ಒಂದು ಬಳೆಚಂಗಪ್ಪ ಶಾಲೆಯಲ್ಲಿ ಓದಿ ಶಾರದಾ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಮುಂದುವರಿಸಿ ಅವರು ನಮ್ಮ ಕರ್ನಾಟಕ ರಾಜ್ಯದಲ್ಲೇ ತಹಸೀಲ್ದಾರ್ ಆಗಿ ವಿಧದಾಗಿ ಅದು ಅವರ ನೇಟಿವ್ ಪ್ಲೇಸ್ ಮುಳಬಾಗಿಲಿಗೆ ಬಂದು ಜನರ ಸೇವೆಯನ್ನ ಮಾಡ್ತಾ ಇದ್ದಾರೆ. ಇದು ನಮ್ಗೆಲ್ಲರೂ ಸಹ ಒಂದು ಹೆಮ್ಮೆ ಪಡ್ತಕ್ಕಂತ. ಯಾಕೆ ಅವರನ್ನು ಈ ದಿವಸ ಇಲ್ಲಿ ಕರೆಸಿದ್ರು ಅಂತ ಹೇಳಿದ್ರೆ, ಒಬ್ಬ ಸಾಮಾನ್ಯ ಒಂದು ಹಳ್ಳಿಯಲ್ಲಿ ಹುಟ್ಟಿದ, ಇಲ್ಲಿ ಗುಡ್ಲೂರು ಅಂತ ಒಂದು ಗ್ರಾಮ, ಅವರ ತಂದೆ ಸಹ ಅವರು ಒಬ್ಬ ಶಿಕ್ಷಕರು. ಸಾಮಾನ್ಯವಾಗಿರ್ತಕ್ಕಂಥ ಕುಟುಂಬದಲ್ಲಿ ಒಬ್ಬ ಮಗು ಹುಟ್ಟಿ ಅದನ್ನ I A S, K A S ಇವನ್ನೆಲ್ಲ ಮಾಡಿಕೊಂಡು ತಹಸೀಲ್ದಾರ್ ಆಗಿ ಬಂದಿದ್ದಾರೆ. ಅದನ್ನ ನೀವೆಲ್ಲ ನೋಡಿ ನಿಮ್ಮ ಮಕ್ಕಳು ಸಹ ಅದೇ ರೀತಿಯಾಗಿ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದು ಮುಂದೆ ಒಳ್ಳೆಯ ಆ ಇಂಜಿನಿಯರ್ ಆಗಿ, ಒಬ್ಬ ಒಬ್ಬ ಅಧಿಕಾರ ವರ್ಗದವರಾಗಿ K A S, I A S ಮಾಡಿ ನೀವು ಸಹ ನಿಮ್ಮ ಮಕ್ಕಳಿಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಟ್ಟು ಈ ರೀತಿಯಾಗಿ ಆ ಇವತ್ತು ಗೀತಾರವರನ್ನ ಯಾವ ರೀತಿಯ ಉನ್ನತ ಹುದ್ದೆಗೆ ಬಂದಿದ್ದಾರೋ ಅದೇ ರೀತಿಯಾಗಿ ನೀವು ಸಹ ನಿಮ್ಮ ಮಕ್ಕಳನ್ನ ಶಾಲೆಯಲ್ಲಿ ಕೊಡೋ ವಿದ್ಯಾಭ್ಯಾಸ ಅರ್ಧ ಆದ್ರೆ ಮನೆಯಲ್ಲಿ ನೀವು ಅರ್ಧ ಅಂತ ವಿದ್ಯಾಭ್ಯಾಸವನ್ನ ಕಲಿಸಿ ಒಳ್ಳೆಯ ಪ್ರಜೆಗಳನ್ನಾಗಿ, ಸತ್ಪ್ರಜೆಗಳನ್ನಾಗಿ ನೀವು ನಡ್ಸ್ಕೊಡ್ತೀರಾ ಮತ್ತು ವಿದ್ಯಾಭ್ಯಾಸಕ್ಕೆ ಹೆಚ್ಚು ಪ್ರೋತ್ಸಾಹವನ್ನು ಕೊಡ್ತೀರಾ ಮತ್ತು ಈ ಒಂದು ಶಾಲೆಗೆ ಹೆಚ್ಚು ಪ್ರೋತ್ಸಾಹವನ್ನು ಕೊಟ್ಟು ಮಾಡ್ತೀರಾ ಅಂತ ಪೋಷಕರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಎರಡನೇದಾಗಿ ಶಿಕ್ಷಕ ವರ್ಗದವರು, ಈಗ ಹೇಳಿದೆ ಸರ್ಕಾರಿ ಶಾಲೆಗೆ ಬಂದ ಮೇಲೆ ನಾವು ಮಾಡ್ತಾ ಇದ್ದಂತ ಕೆಲಸ ಚೆನ್ನಾಗಿ ಪಾಠ ಹೇಳ್ಕೊಡ್ತಾ ಇದ್ವು, ಮನೆಗೆ ಹೋಗ್ಬಿಟ್ರೆ ಅಷ್ಟೇ, ಪುನಃ ಮಾರನೇ ದಿವಸ ಬಂದಾಗ ಪುನಃ ಪಾಠ ರಿಪೀಟ್ ಮಾಡ್ತಾ ಇದ್ವಿ. ಈಗ ಈ ಹೊಸದಾಗಿ ಬಂದಿರ್ತಕ್ಕಂಥ ಸಿಲೆಬಸ್ಸು ಮತ್ತು ಈಗ ಇಲ್ಲಿ ಮಗ ಶಿಕ್ಷಕರ ಹೊಣೆ ಬಹಳ ಹೆಚ್ಚಾಗಿದೆ. ಸರ್ಕಾರಿ ಕೂಲಿ ಮಾಡ್ತಕ್ಕಂತ ಒಬ್ಬ ಸಾಮಾನ್ಯ ಪ್ರಜೆ ಸರ್ಕಾರಿ ಶಾಲೆ ಕಳಿಸದಲೆ ಕೂಲಿ ಮಾಡ್ತಕ್ಕಂಥ ದುಡ್ಡಲ್ಲಿ ನಿಮ್ಮ ಒಂದು ಶಾಲೆಗೆ ಇಷ್ಟು ಅಂತ ಫೀಸ್ ಅಂತ ಕಟ್ಟಿ ಕಳಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಶಿಕ್ಷಕ ವರ್ಗದವರು ಹೆಚ್ಚು ಹೊಣೆ ಹೊರಬೇಕು. ಯಾಕೆ ಅಂತ ಹೇಳಿದ್ರೆ ಆ ಒಂದು ಕೂಲಿ ಮಾಡ್ತಕ್ಕಂಥ ಸಾಮಾನ್ಯ ಬಡ ಬಡವರ್ಗದ ನಿಮ್ಮ ಮೇಲೆ ಸರ್ಕಾರಿ ಶಾಲೆಗಳಿಗಿಂತ ಪ್ರೈವೇಟ್ ಶಾಲೆಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ವಿದ್ಯಾಭ್ಯಾಸ ಸಿಗುತ್ತದೆ ಎಂಬತಕ್ಕಂಥ ಭಾವನೆಯನ್ನ ನಿಮ್ಮ ಹೊರತಿರೋದ್ರಿಂದ ನೀವು ಆ ಪೋಷಕರು ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ಅರಿತು ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಮತ್ತು ವಿದ್ಯಾಭ್ಯಾಸದ ಜೊತೆಗೆ ಕಲ್ಚರಲ್ ಪ್ರೋಗ್ರಾಮ್, ಈ ರೀತಿಯಾಗಿ ಆಟ ಪಾಠಗಳು, ತಮ್ಮ ಪ್ರತಿಭೆಯನ್ನ ಮಕ್ಕಳು ತಮ್ಮ ತಂದೆ ತಾಯಿಗಳ ಮುಂದೆ ಪ್ರದರ್ಶಿಸಿದರೆ ಅವರಿಗೆ ಆಗ್ತಕ್ಕಂತ ಒಂದು ಸಂತೋಷವನ್ನ ನಾವೊಂದು ಹೇಳೋಕ್ಕಾಗೋದಿಲ್ಲ. ಹಿಂದೆ ಇಂಥ ಪದ್ಧತಿ ಇರ್ಲಿಲ್ಲ, ಈಗ ಈ ಪದ್ಧತಿ ಬಂದಿರೋದ್ರಿಂದ ಸರ್ವತೋಮುಖವಾಗಿ ಬರೀ ಪಾಠ ಓದೋದು, ಲೆಕ್ಕ ಮಾಡೋದು ಒಂದೇ ಅಲ್ಲ, ಆ ಅವರು ಎಲ್ಲ ವಿಧದಲ್ಲಿಯೂ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಅವರು ತಂದೆ ತಾಯಿಗಳಿಗೆ, ಓದಂತ ಶಾಲೆಗೆ ಮತ್ತು ನಮ್ಮ ದೇಶಕ್ಕೆ ಒಳ್ಳೆ ಕೀರ್ತಿಯನ್ನು ತರ್ತೀರಾ, ಒಂದು ಸತ್ಪ್ರಜೆಗಳನ್ನಾಗಿ ಮಾಡ್ತಕ್ಕಂಥ ಹೊಣೆಯನ್ನ ಅರ್ಧ ಭಾಗ ಶಿಕ್ಷಕರು, ಇನ್ನು ಅರ್ಧ ಭಾಗ ಪೋಷಕರಾಗಿರ್ತಕ್ಕಂಥ ನೀವು ಬರೀ ಶಾಲೆಗೆ ಕಳಿಸ್ಬಿಟ್ಟು ಆಗೋಯ್ತು, ಆ ಮೇಡಮ್ ಸರಿ ಇಲ್ಲ, ಆ ಮಾಸ್ಟರ್ ಸರಿ ಇಲ್ಲ ಅನ್ನೋ ಭಾವನೆಯನ್ನು ಬಿಟ್ಟು ಪ್ರತಿ ದಿವಸ ನಿಮ್ಮ ಮನೆಯಲ್ಲಿ ಬಂದಂತ ಹುಡುಗಿ ಮಕ್ಕಳಿಗೆ ಯಾವ ಯಾವ್ಯಾವ ಪಾಠದಲ್ಲಿ ಏನೇನು ನಿಮ್ಗೆ ಇವತ್ತು ಹೋಮ್ ವರ್ಕ್ ಕೊಟ್ಟಿದ್ದಾರೆ, ಏನೇನು ನಿಮಗೆ ಅಭ್ಯಾಸ ಮಾಡಿಸಿದ್ರು ಅಂತಕ್ಕಂಥದ್ದನ್ನ ನೀವು ಆಗಾಗ ಬಂದು ಶಿಕ್ಷಕರ ಒಂದು ಸಂಪರ್ಕ ಮಾಡಿ ನಿಮ್ಮ ಮಕ್ಕಳ ಒಂದು ಪ್ರತಿಭೆಯನ್ನ ನೀವು ಗುರುತಿಸಿದ ಆದಲ್ಲಿ ಒಕ್ಕ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಸತ್ಪ್ರಜೆಗಳಾಗಿ ಅವರು ಆ ಪ್ರಜೆಗಳಾಗ್ತಾರೆ ಅಂತ ಹೇಳಿ ಈ ದಿವಸ ಈ ಅವಕಾಶವನ್ನು ಕೊಟ್ಟಂತ ಪೋಷಕರಿಗೆ, ಆಡಳಿತ ವರ್ಗದವರಿಗೆ ಮತ್ತು ಮತ್ತೆ ಒಮ್ಮೆ ಆಡಳಿತ ವರ್ಗದವರನ್ನ ಶಿಕ್ಷಕರ ವಿನಂತಿ ಅಂತ ಹೇಳಿದ್ರೆ, ಎಲ್ಲಾ ಒಂದು ಕೆಲಸಗಳಿಗಿಂತ ಶಿಕ್ಷಕ ಹುದ್ದೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಅದು ಪ್ರಾಥಮಿಕ ವಿದ್ಯಾಭ್ಯಾಸದಲ್ಲಿ ಮಕ್ಕಳನ್ನ ನಾವು ಕಳಿಸ್ತಕ್ಕಂಥ ಶಿಕ್ಷಕರನ್ನ ಬಹಳ ಹೆಚ್ಚು ಜ್ಞಾಪಕ ಇಟ್ಕೊಂಡು ಅವರನ್ನ ಸಾಯುವವರೆಗೂ ಸಹ ನೆನೆಸ್ಕೊಳ್ತಾ ಇರ್ತಾರೆ. ಆ ಜವಾಬ್ದಾರಿಯನ್ನ ಶಿಕ್ಷಕರಾಗಿರ್ತಕ್ಕಂಥ ನೀವು ಮ- ಶಾಲೆಗೆ ಬಂದ್ಬಿಟ್ಟು ಇತರೆ ಒಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಇವಾಗ ರೆವೆನ್ಯೂ, ಪೊಲೀಸು, ಇತರೆ ಇದರಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಹೋಗ್ತಾರೆ, ಶ- ಕಚೇರಿ ಮುಗಿಸ್ಕೊಂಡು ಆಮೇಲೆ ಸಾಯಂಕಾಲ ಮನೆಗೆ ಬಂದ್ಬಿಟ್ರೆ ಆಗೋಯ್ತು. ಆದ್ರೆ ಶಿಕ್ಷಕರಾಗಿರ್ತಕ್ಕಂಥವ್ರು ಆ ರೀತಿ ಅಲ್ಲ. ಅವರು ಬೆಳಗ್ಗೆ ಎದ್ದಾಗಲಿಂದ ಅವರು ಯಾವ ರೀತಿ ನಡ್ಕೊಳ್ತಾರೆ, ಯಾವ ರೀತಿ ಡ್ರೆಸ್ ಹಾಕೊಳ್ತಾರೆ, ಯಾವ ರೀತಿ ನೀಟಾಗಿ ಬರ್ತಾರೆ ಎಂಬತಕ್ಕಂಥದ್ದನ್ನ ಮಕ್ಕಳು ನೋಡ್ತಾ ಇರ್ತಾರೆ. ನೋಡಿ, ನಿಮ್ಮ ಚಲನವಲನ, ನಿಮ್ಮ ಅಭ್ಯಾಸ, ನಿಮ್ಮ ರೂಢಿ, ನಿಮ್ಮ ಒಂದು ಪ್ರತಿಭೆಯನ್ನ ಗುರುತಿಸಿ ಜ್ಞಾಪಕದಲ್ಲಿ ಇಟ್ಕೊಂಡು ತಂದೆ ತಾಯಿಗಿಂತ ಈ ಶಿಕ್ಷ- ಶಿಕ್ಷಕರ ಮೇಲೆ ಹೆಚ್ಚು ಒಂದು ಅವಲಂಬ ಕೊಟ್ಟಿರ್ತಾರೆ. ಆದ್ರಿಂದ ಶಿಕ್ಷಕ ವರ್ಗದವರು ಆ ಬಹಳ ಶ್ರದ್ಧೆಯಿಂದ ನಿಮ್ಮ ಒಂದು ಅಭಿಪ್ರಾಯವನ್ನ ಅರಿತು ಮಕ್ಕಳಿಗೆ ಹೆಚ್ಚು ಪ್ರೋತ್ಸಾಹವನ್ನ ಕೊಟ್ಟು ಆ ವಿದ್ಯಾಭ್ಯಾಸವನ್ನ ಮುಂದುವರಿಸಲಿ ಅಂತ ಹೇಳ್ತಾ, ಈ ಅವಕಾಶವನ್ನು ಕೊಟ್ಟಂತ ಪೋಷಕರಿಗೆ, ಈ ಆಡಳಿತ ವರ್ಗದವರಿಗೆ, ಶಿಕ್ಷಕ ವರ್ಗದವರಿಗೆ ನಾನು ವಂದಿಸುತ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ.